ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಪರಮ ಪೂಜ್ಯ ಪ್ರಾತಸ್ಮರಣೀಯ ಜಗದಾದಿ ಜಗದ್ಗುರು ಪರಮೇಶ್ವರನ ಪರ ಅವತಾರಿಗಳು, ಪರಮ ಕಲ್ಯಾಣಕಾರಿ ಪರಮ ದಯಾನಿಧಿ ಜಗದ್ಗುರು ಸಿದ್ಧಾರೂಢರ ಪವಿತ್ರ ಚರಣಾರವಿಂದಗಳಿಗೂ, ಕ್ಷೇತ್ರಾಧಿಪತಿ ದೇವತೆಯಾಗಿರುವ ಧೀರ ಸನ್ಯಾಸಿ ಪವಾಡ ಪುರುಷ ಲೀಲಾಮೂರ್ತಿ ಶಾಪಾನುಗ್ರಹ ಸಮರ್ಥರೆಂದೇ ಖ್ಯಾತಿಯನ್ನು ಹೊಂದಿರುವ ಶ್ರೋತ್ರಿಯ ಬ್ರಹ್ಮನಿಷ್ಠ ಬ್ರಹ್ಮದಲ್ಲಿ ಒಂದಾಗಿರುವ ಶ್ರೀ ಚನ್ನವೃಷಭೇಂದ್ರ ಮಹಾಶಿವಯೋಗಿಗಳ ಪವಿತ್ರ ಪಾದಾರವಿಂದಗಳಲ್ಲಿಯೂ, ಚನ್ನವೃಷಭೇಂದ್ರ ಶಿವಯೋಗಿಗಳ ಕರಕಮಲ ಸಂಜಾತಳೆನಿಸಿಕೊಂಡಿರುವ ಪರಮ ಪೂಜನೀಯ ಜಗನ್ಮಾತೆಯ ಸ್ವರೂಪರಾದ ಶ್ರೋತ್ರಿಯ ಬ್ರಹ್ಮನಿಷ್ಠೆ ಈ ಒಂದು ಎಲ್ಲ ಕಾರ್ಯಕ್ಕೆ ಕಾರಣೀಭೂತಳಾಗಿರುವ ಪರಮ ಪೂಜನೀಯ ನೀಲಗಂಗಮ್ಮ ಮಾತೆಯವರು ಕೂಡಲ್ಲಿ ಅವರಲ್ಲಿ ಕೂಡ ಅನಂತ ಭಕ್ತಿಯ ನಮಸ್ಕಾರಗಳನ್ನು ಅನಂತ ಭಕ್ತಿಯ ನಮಸ್ಕಾರ ಸಲ್ಲಿಸಿ, ಸುಕ್ಷೇತ್ರ ಮದನಭಾವಿ ಗ್ರಾಮದಲ್ಲಿ ನಡೆಯಲಿರುವ ಮೂರು ದಿವಸದ ಸತ್ಸಂಗದ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಎಲ್ಲ ಕಾರ್ಯಕ್ರಮ ಸಾನ್ನಿಧ್ಯ ಸ್ಥಾನವನ್ನು ವಹಿಸಲಿರುವ ಪರಮ ಪೂಜ್ಯರು ಶ್ರೋತ್ರಿಯ ಬ್ರಹ್ಮನಿಷ್ಠರು, ಮಾತನಾಡುವ ನಡೆದಾಡುವ ದೇವರು, ಸಮಾನತೆಯ ಸೂರ್ಯ, ಮಾತೃ ಹೃದಯದ ಮಹಾಂತರು, ಅನಂತ ಕರುಣಾಮೂರ್ತಿಗಳು, ವಿಶ್ವ ಕುಟುಂಬಿ ಯತಿಕುಲ ಚಕ್ರವರ್ತಿಗಳೆಂದೇ ಖ್ಯಾತಿಯನ್ನು ಹೊಂದಿರುವ ಇಂಚಲದ ಪುರವಾಸಿ ಡಾಕ್ಟರ್ ಸದ್ಗುರು ಅಪ್ಪಾಜಿಯರ ಶ್ರೀಚರಣಗಳಲ್ಲಿ ಅನಂತ ಅನಂತ ಕೋಟಿ ಭಕ್ತಿಪೂರ್ವಕ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸಿ, ಬೈಲಹೊಂಗಲ ತಾಲೂಕ ಬೆಳಗಾವಿ ಜಿಲ್ಲೆಯ ಮದನಭಾವಿ ಗ್ರಾಮಕ್ಕೆ ಇನ್ನೂ ಅನೇಕ ಮಹಾತ್ಮರು ಮಾತೆಯರು ಆಗಮಿಸಲಿದ್ದಾರೆ. ಈ ಎಲ್ಲ ಕಾರ್ಯಕ್ರಮ ಇವತ್ತು ಸಾಯಂಕಾಲ ಹದಿನೇಳನೇ ತಾರೀಕಿನ ದಿವಸ, ನಿನ್ನಿನ ದಿವಸ ಕೂಡ ಪ್ರವಚನ ಕಾರ್ಯಕ್ರಮ ಸಾಗಿ ಬಂತು. ಇವತ್ತಿನ ದಿವಸ ಹದಿನೇಳನೇ ತಾರೀಕಿನ ದಿವಸ ಕೂಡ ಹದಿನೇಳು ಮೂರು ಎರಡು ಸಾವಿರ ಇಪ್ಪತ್ತೈದು ಈ ಸಮಯದಲ್ಲಿ ಕೂಡ ಕಾರ್ಯಕ್ರಮ ಸಾಯಂಕಾಲದಲ್ಲಿ ಜಗದ್ಗುರು ಶಿವಾನಂದ ಭಾರತಿ ಅಪ್ಪಾಜಿಯವರು ಆಗಮಿಸಲಿದ್ದಾರೆ. ಇನ್ನೂ ಅನೇಕ ಮಹಾತ್ಮರೆಲ್ಲ ಆಗಮಿಸಲಿದ್ದಾರೆ. ಅವರೆಲ್ಲ ಒಂದು ಆಶೀರ್ವಚನಕ್ಕೆ ತಾವೆಲ್ಲರೂ ಪುನೀತರಾಗಬೇಕೆಂದು ತಮ್ಮಲ್ಲಿ ಒಂದು ಕೋರಿಕೆ. ಹದಿನೆಂಟನೇ ತಾರೀಕಿನ ದಿವಸ ಬೆಳಗಿನ ಜಾವದಲ್ಲಿ ಎಲ್ಲ ಎತ್ತುಗಳ ಮೆರವಣಿಗೆ ಹಾಗೂ ಕುಂಭದೊಂದಿಗೆ ಎಲ್ಲ ಪಲ್ಲಕ್ಕಿ ಉತ್ಸವ ಎಲ್ಲ ಮೆ ಭವ್ಯ ಮೆರವಣಿಗೆ ಸಾಗಿ ಬ ಸಾಗಿ ಸಾಯಂಕಾಲ ಐದು ಗಂಟೆಗೆ ರಥೋತ್ ಮಹಾ ರಥೋತ್ಸವ ಇರುತ್ತದೆ. ಈ ಒಂದು ಎಲ್ಲ ಕಾರ್ಯಕ್ರಮಕ್ಕೆ ಎಲ್ಲ ಸತ್ಕರ್ಮಗಳ ಕಾರ್ಯಕ್ರಮ ಇರುತ್ತವೆ. ಆ ಕಾರ್ಯಕ್ರಮ ತಾವೆಲ್ಲರೂ ಸಾಗಿ ಬಂದು ತಮ್ಮ ಜನ್ಮವನ್ನು ಪಾವನ ಮಾಡಿಕೊಳ್ಳಬೇಕಾಗಿ ವಿನಂತಿ.
ಎಲ್ಲರಿಗೂ ನಮಸ್ಕಾರ. ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕಿನ ಮದನಭಾವಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಮಾತೋಶ್ರೀ ನೀಲಗಂಗಮ್ಮನವರ ಐವತ್ತೆಂಟನೇ ಪುಣ್ಯಾರಾಧನೆ ನಿಮಿತ್ತವಾಗಿ ಇದರ ಅಧ್ಯಕ್ಷ ಸ್ಥಾನ ವಹಿಸುವಂತ ಶ್ರೀ ಶ್ರೀ ಇಂಚಲದ ಪರಮ ಪೂಜ್ಯರು ಡಾಕ್ಟರ್ ಶಿವಾನಂದ ಭಾರತಿ ಸ್ವಾಮಿಗಳ ಅವರ ದಿವ್ಯ ಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಜರುಗಲಿದೆ. ಹದಿನಾರನೇ ತಾರೀಕಿನ ದಿವಸ ಪ್ರತಿ ವರ್ಷದಂತೆ ಈ ವರ್ಷವೂ ಪ್ರವಚನ ನಡೆಯಲಿದೆ. ಹದಿನೆಂಟನೇ ತಾರೀಕಿನಲ್ಲಿ ಹದ್ ಹದಿನೇಳನೇ ತಾರೀಕಿನ ಶಿವಾನಂದ ಭಾರತಿ ಸ್ವಾಮಿಗಳ ದಿವ್ಯ ಸ್ಥಾನದಲ್ಲಿ ನಡೆಯುತ್ತಿದೆ. ಇದರಂತೆ ಮಹಾತ್ಮರು ಚಿದಾನಂದ ಮಹಾಸ್ವಾಮಿಗಳು ಹಾಗೂ ನಿಜಗುಣ ದೇವರು ಹಾಗೂ ಶಿವದೇವ ತಾಯಿಯವರು ಹಾಗೂ ಶಾಂತಮ್ಮ ದೇವಿಯವರು ಎಲ್ಲರೂ ನಡೆಸಿಕೊಡುತ್ತಾರೆ. ಹದಿನೆಂಟನೇ ತಾರೀಕಿನಿಂದ ಏಳು ಗಂಟೆ ಎಂಟು ಗಂಟೆಗೆ ಪಲ್ಲಕ್ಕಿ ಉತ್ಸವ ಹಾಗೂ ಹನ್ನೆರಡು ಗಂಟೆಗೆ ಸಾಮೂಹಿಕ ವಿವಾಹಗಳು, ಹನ್ನೆರಡುವರೆಯಂತೆ ಮಹಾಪ್ರಸಾದ, ಆನಂತರ ಸಾಯಂಕಾಲ ಐದು ಗಂಟೆಗೆ ರಥೋತ್ಸವ ರಥೋತ್ಸವ ಜರುಗಲಿದೆ.
ಎಲ್ಲರಿಗೂ ನಮಸ್ಕಾರ. ಜಾತ್ರೆಯ ನೀಲಗಂಗಮ್ಮನವರ ಜಾತ್ರೆಯ ನಿಮಿತ್ತವಾಗಿ ಪ್ರತಿ ಸಲದಂತೆ ತಾಲೂಕಾ ಮಟ್ಟದ ವಾಲಿಬಾಲ್ ಪಂದ್ಯಾವಳಿಯನ್ನು ಈ ಸಲವೂ ಏರ್ಪಡಿಸಲಾಗಿದೆ. ಈ ಪಂದ್ಯದಲ್ಲಿ ನಮ್ಮ ಭಾಗದ ಪ್ರಸಿದ್ಧ ಎಮ್ ಎಲ್ ಎ, ಮಾಜಿ ಎಮ್ ಎಲ್ ಎ ಮಹಾಂತೇಶ್ ದೊಡ್ಡಗೌಡರವರು ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮವನ್ನು ನೆರವೇರಿಸಲಾಗುವುದು. ಹಾಗೂ ಜಯಗಳಿಸಿದ ತಂಡಗಳಿಗೆ ಮೊದಲನೆಯ ಬಹುಮಾನ ಹದಿನೈದು ಸಾವಿರ ನಮ್ಮ ಮಾಜಿ ಎಮ್ ಎಲ್ ಎ ಆದಂಥ ಮಹಾಂತೇಶ್ ದೊಡ್ಡಗೌಡರವರು ದಯಪಾಲಿಸುತ್ತಾರೆ. ಎರಡನೇ ಬಹುಮಾನ ಹತ್ತು ಸಾವಿರ ಬಿ ಎಫ್ ಕೊಳದೂರವರು ಕೊಟ್ಟಿರ್ತಾರೆ. ಮೂರನೇ ಬಹುಮಾನ ಏಳುವರೆ ಸಾವಿರ ರೂಪಾಯಿ ಆ, ಇವರ ಚನ್ನಗೌಡ ಹಾದಿಮನಿ ಹೆಲ್ತ್ ಡಿಪಾರ್ಟ್ಮೆಂಟ್ ಇವರು ಕೊಟ್ಟಿರ್ತಾರೆ. ನಾಲ್ಕನೇ ಬಹುಮಾನ ನಾಲ್ಕೂವರೆ ಸಾವಿರ ಆ, ಸೋಮಪ್ಪ ಚಮಪ್ಪ ಗುಜನಾಳ್ ಇವರು ಡಿ ಸಿ ಸಿ ಬ್ಯಾಂಕ್ ಇವರು ಕೊಟ್ಟಿರುತ್ತಾರೆ. ಈ ರೀತಿಯಾಗಿ ವಾಲಿಬಾಲ್ ಅನ್ನು ನಾವು ನಮ್ಮ ಮೊದಲ ಭಾಗದಲ್ಲಿ ನಡೆಸಲು ಇದು ಮಾಡಿರ್ತೇವೆ. ಹ್ಮ್ ಹೊನಲು ಬೆಳಕಿನ ಪಂದ್ಯ.
Audio Jungle. Audio Jungle.